ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ ಸರ್.
ಸರ್, ಬ್ರಿಜಾ ಕಾರ್ ಗಾಡಿ ಹಾಕಿದ್ರಲ್ಲ?
ಹೌದು ಸರ್.
ಏನು ಮಾಡಲ್ ಐತ್ರಿ ಸರ?
2016 ಇದೆ ಸರ್.
ಯಾವ್ದು ಐತ್ರಿ ಸರ್ ಬ್ರಿಜಾದಲ್ಲಿ ಕಾರ್ ಇದು?
VDI ಇದೆ ಸರ್.
VDI variant ಐತ್ರಾ?
ಹಾಂ ರೀ.
ಓಕೆ, ಓನರ್ ಎಷ್ಟಾಗಿದ್ರಿ ಸರ್?
ಅದು ಫಸ್ಟ್ ಓನರ್ ಅದು ಸರ್.
ನೀವೇ ಸಿಂಗಲ್ ಓನರೇ?
ಹಾಂ ಸರ್.
ಓಕೆ, ತೊಗೊಳೋರು second?
Second owner sir.
Okay, ರನ್ನಿಂಗಲ್ಲಿ ಎಷ್ಟಿದೆ ಸರ್ ಗಾಡಿ?
69,000 ಆಗೈತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಜಂತು ಕ್ರಾಸಸ್ ಈ ಥರ ಏನಾಗಿದೆಯಾ?
ಇಲ್ಲ ಇಲ್ಲ ಸರ್, ಏನೂ ಇಲ್ಲ.
ಟಿಂಕ್ರಿಂಗ್ ಕೆಲಸ ಏನಿಲ್ಲ ಸರ್, ಕ್ರ್ಯಾಸಸ್ ತೀರ ಏನೂ ಆಗಿಲ್ಲ ನಿಮ್ಮ ಗಾಡಿ?
ಇಲ್ಲ ಇಲ್ಲ ಸರ್, ಏನೂ ಇಲ್ಲ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
Running ಇದೆ ಸರ್.
ಓಕೆ, ಮತ್ತು ಟೈರ್ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಇದು?
ಚೆನ್ನಾಗಿದೆ ಸರ್, ಇನ್ನೂ 70 to 80% ಇರುತ್ತೆ.
ಚೆನ್ನಾಗೈತ್ರಾ?
ಹಾಂ ಸರ್.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ ಸರ್, ಸೀಟ್ ಕವರ್ ಹೊಸದು ಹಾಕ್ಸಿ ಸರ್ ಮೊನ್ನೆ.
ಓಕೆ, ಲೋನ್ ಏನಾರು ಇದೆಯಾ, ಫುಲ್ ಕ್ಯಾಶಲ್ಲಿ ಇರೋದು ಸರ್ ಇದು?
ಇಲ್ಲ ಸರ್, ಕ್ಯಾಶಲ್ಲಿದೆ ಸರ್.
ಕ್ಯಾಶ್ದಾಗೆ ಐತ್ರಿ?
ಹಾಂ ಸರ್.
ಓಕೆ ಸರ್, ಏನೇನು ಬರ್ತದೆ ಸರ್ ನಿಮ್ಮ ಗಾಡಿಗೆ ಇಂಟೀರಿಯರು?
ಏನು ಸರ್, ಇಂಟೀರಿಯರ್ ಶೋರೂಮ್ ಏನು ಬರುತ್ತೆ ಎಲ್ಲ ಇದೆ ಸರ್, VDI ಅದೆಲ್ಲ.
ಪವರ್ ಸ್ಟೇರಿಂಗು, ಪವರ್ ವಿಂಡೋ ಈ ಥರ ಏನಿದೆ?
ಹಾಂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಇದೆ ಸರ್, AC ಇದೆ.
ಹಾಂ ರೀ.
ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಓಕೆ.
ಆ್ಯಪಲ್ ಮ್ಯೂಸಿಕ್ ಸಿಸ್ಟಮ್ ಬರ್ತಲ್ಲ ಸರ್ ಕಂಪ್ನಿದು, ಅದೇ ಇದೆ.
ರಿವರ್ಸ್ ಕ್ಯಾಮ್ರಾ, ಟಚ್ ಸ್ಕ್ರೀನ್ ಈ ಥರ ಏನಿದೆಯಾ?
ಟಚ್ ಸ್ಕ್ರೀನ್ ಹಾಕಿಸಿಲ್ಲ ಸರ್, VDI ಏನು ಬರ್ತೈತೆ ಕಂಪ್ನಿದು ಅದು ಇದೆ ಸರ್.
ಓಕೆ, ಮತ್ತು ಇದು ಏನು ಹೇಳ್ತಾ ಇರ್ತೀರಿ ಸರ್ ಪ್ರೈಸ್?
ಅದ್ರದ್ದು ಫೈನಲ್ 590 ಹೇಳ್ತಾ ಇದ್ದೀವಿ ನೋಡಿ ಸರ್, 590.
5,90,000 ಹೇಳ್ತಾ ಇದ್ದೀರಾ?
ಹಾಂ ಸರ್, ಹಾಂ ಸರ್.
ಓಕೆ, ಫುಲ್ ಕ್ಯಾಶಲ್ಲಿ ಇರೋದು ವೆಹಿಕಲ್ಲು?
ಹಾಂ, ಕ್ಯಾಶಲ್ಲಿದೆ ಸರ್.
FC, insurance ಎರಡು ರನ್ನಿಂಗ್ ಐತ್ರಾ?
ಹಾಂ, ರನ್ನಿಂಗ್ ಇದೆ ಸರ್.
ಓಕೆ, ಮೈಲೇಜ್?
ಇನ್ನು ಮಾರ್ಚ್ವರೆಗೂ ರನ್ನಿಂಗ್ ಇದೆ ಸರ್.
ಓಕೆ, ಮೈಲೇಜ್ ಏನು ಕೊಡ್ತೈತ್ರಿ ಸರ್ ನಿಮ್ಮ ಗಾಡಿ?
20ರ ಮೇಲೆ ಬರುತ್ತೆ ಸರ್.
ಪೆಟ್ರೋಲ್ ವೇರಿಯಂಟಾ?
Diesel sir, VDI.
VDI diesel ವೇರಿಯಂಟ್ರಾ?
ಹಾಂ ಸರ್.
ಓಕೆ ಸರ್, 5,90,000 ಅಂದ್ರೆ?
ಹಾಂ, 5,90,000 ಸರ್.
ನೆಗೆಷಿಯಬಲ್ ಏನು ಸರ್ ಇದು?
ನೆಗೋಷಿಯಬಲ್ ಸರ್, ನಿಮ್ಮ ಚಾನಲ್ ಥ್ರೂ ಬಂದರೆ ಏನಾರ ಒಂದು 5,000 ಅದು ಮಾಡ್ಬೋದು ಸರ್, ಅಷ್ಟೇ.
ಆಯ್ತು ಸರ್, ಅಷ್ಟೇ ಮಾಡ್ತೀರಾ?
5-10, 5ರಿಂದ 10,000 ಆಗ್ಬೋದು ಅಷ್ಟೇ. ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ ಸರ್. ಕಂಡೀಷನ್ ಇದೆ ಸರ್ ಗಾಡಿ.
ಹಾಂ.
ಬಂದು ನೋಡಲಿ, ಯಾರೇ ತಮ್ಮ ಪರವಾಗಿ ನೋಡೋರಿದ್ರು ನೋಡಿ ಇದು ಮಾಡಲಿ ಸರ್.
ಇಂಜನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಗಾಡಿಗೆ?
ಏನೂ ಇಲ್ಲ ಸರ್.
ಓಕೆ, ಇವಾಗ 5,80,000ಕ್ಕೆ ಮಾಡಿಕೊಡ್ತೀರಾ ನಮ್ಮ ಕಡೆಗೆ ಬಂದವರಿಗೆ?
ಫೈನಲ್ ಸರ್, ಅಷ್ಟು ಮಾಡ್ಬೋದು.
ಇದೇ ಫೈನಲ್? ನಿಮ್ಮ ಕಡೆ ಬಂದರೆ ಏನು ಹೆಚ್ಚಿಗೆ ಮಾಡಿಕೊಡ್ತೀರಾ ಸರ್?
ಬಂದು ನೋಡಕ್ಕೆ ಹೇಳಿ ಸರ್ ಮೊದಲು ಅವ್ರಿಗೆ, ಗಾಡಿ ನೋಡಲಿ, ಆನಂತರ ಮಾತಾಡುವ.
ಓಕೆ, ನೋಡಿ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. 5,80,000 ಜಾಸ್ತಿ ಆಗುತ್ತೆ, ನೋಡಿ ಕೊಡಿ ಆದಷ್ಟು, ಓಕೆನಾ?
ಇಲ್ಲ ಸರ್, ಗಾಡಿ ಕಂಡೀಷನ್ ನೋಡಬೇಕಲ್ಲ ಸರ್.
ಇಲ್ಲ ಸರ್, ಮಾಡಲ್ ಇರಬೇಕು, ಕಂಡೀಷನ್ ಇರಬೇಕು, ಯಾಕಂದರೆ 5 ಲಕ್ಷದ
ಹಾಂ, ಅದೇ ಸರ್, ಅದು ಬರೀ 69,000, 70,000ನೂ ಓಡಿಲ್ಲ ಸರ್ ಗಾಡಿ ಅದು.
ಹ್ಞೂ ಹ್ಞೂ ನೋಡಿ ಸರ್, ನಿಮ್ಮ ಗಾಡಿಯಲ್ಲಿ ತಿಳಿದೋರು ಇರ್ತಾರೆ, ತೊಗೊಳೋರು ಏನು ತಿಳಿದೋರು ಏನು ಇರಲ್ಲ.
ಹ್ಞೂ ಹ್ಞೂ ಸರ್.
ಅವರು ಎಲ್ಲ ತಿಳಿದೋರೇ ಇರ್ತಾರೆ.
ಇಲ್ಲ, ಅದ್ರ ಸಲುವಾಗಿ ಸರ್ ಬಂದು ನೋಡಲಿ ಅಂತ ಹೇಳಿದ್ದೆ ಅದೇ ಉದ್ದೇಶಕ್ಕೆ ಸರ್.
Okay sir.
ಬಂದು ನೋಡಿದ್ರೆ ಗೊತ್ತಾಗುತ್ತೆ sir.
Okay sir, okay. ನಮ್ಮ ಕಡೆಯಿಂದ ಏನು ಹೇಳಕ್ಕೆ ಬಯಸ್ತಿದ್ದೇವೆ ಅಂದರೆ, ನಾವು ಗಾಡಿ ತಕ್ಕಂತೆ ರೇಟ್ ಹೇಳಬೇಕು, ರೇಟ್ ತಕ್ಕಂತೆ ಗಾಡಿ ಇರಬೇಕು ಗಾಡಿ ತೊಗೊಳೋ.
ಹಾಂ. ಇಲ್ಲ ಸರ್, ನಿಜ. ಅದ್ರ ಸಲುವಾಗಿ ನಾನು ಅವ್ರು ಬಂದು ನೋಡಲಿ ಅಂತ ಹೇಳಿದ್ದೆ ಅದೇ ಉದ್ದೇಶಕ್ಕೆ ಸರ್.
Okay sir.
ಗಾಡಿ ನೋಡಿದ್ರೆ ಅವರಿಗೂ ಐಡಿಯಾ ಬರುತ್ತೆ ಸರ್.
ಓಕೆ, ನಮ್ಮ ಕಡೆಯಿಂದ ಸಜೆಷನ್ ಮಾಡೋದು ಏನಂದರೆ, ನಾವು ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಅಂತ ಹೇಳ್ತೀನಿ. ನೀವು ಲಾಸ್ ಆಗಿಬಿಟ್ಟು ನಾವು ಹೆಚ್ಚು ಕಡಿಮೆ ಮಾಡಿಕೊಡಿ ಅಂತ ಹೇಳಲ್ಲ.
ಇಲ್ಲ, ಮಾಡಿಕೊಡೋಣ ಸರ್. ಅವ್ರು ಇಲ್ಲ ಇಲ್ಲ ಸರ್, ಅವ್ರು ಬಂದು ನೋಡಲಿ, ನೋಡಿದ ನಂತರ ಮಾತಾಡೋಣ ಸರ್.
ಹ್ಞೂ.
ಅದೇ ಉದ್ದೇಶಕ್ಕೆ ಹೇಳಿದ್ದು ಸರ್, ಅವ್ರು ಬಂದು ನೋಡಲಿ ಅಂತ ಹೇಳಿ. ಬಂದರೆ ಗಾಡಿ ಕಂಡೀಷನ್ ಗೊತ್ತಾಗುತ್ತಲ್ಲ ಸರ್.
Okay sir. Okay sir, okay. ತಮ್ಮ ಲೊಕೇಶನ್ ಸರ್ ಇದು?
ಓಕೆ. ಇದು ಗುಲ್ಬರ್ಗದಲ್ಲಿದೆ ಸರ್.
ಗುಲ್ಬರ್ಗ ಟೌನಲ್ಲಿದ್ದೀರಾ ನಾ ಸಿಟಿ?
ಗುಲ್ಬರ್ಗ ಟೌನಲ್ಲಿದೆ ಸರ್.
ಟೌನಲ್ಲಿ ಇದ್ದೀರಾ, ಅಕ್ಕಪಕ್ಕ ಹಳ್ಳಿ ಎಲ್ಲ?
ಹಾಂ ಸರ್, ಹಾಂ, ಲೋಕಲ್ ಸಿಟಿಯಲ್ಲಿ ಅಂದ್ಕೊಳ್ಳಿ ಸರ್.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ contact number sir.
Okay sir, update ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
Okay sir, okay, thank you sir.
Okay sir, thank you.